Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮಗೆ ಒಂದು ಹೇರ್ ಮಾಸ್ಕ್ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ಹೇರ್ ವಾಶ್ ಮಾಡಿಕೊಂಡು ನಿಮಗೆ ಫ್ರೆಶ್ ಫೀಲ್ ಮಾಡಿಕೊಂಡು ನಿಮ್ಮ ಜೊತೆ ಈ ಒಂದು ಕ್ಲಿಪ್ಪಿಂಗ್ನ ಶೇರ್ ಮಾಡ್ತಾ ಇದ್ದೀನಿ. Because ಸ್ನಾನ ಆದಮೇಲೆ ನಿಮಗೆ ನಾನು ರಿಸಲ್ಟ್ ತೋರ್ಸೋಕ್ಕೆ ಸಾಧ್ಯ. ಸೊ ಅದು ಯಾವ ರೀತಿ ಅಡುಗೆ ಮನೆಯಲ್ಲಿ ಸಿಗುವಂಥ ವಸ್ತುಗಳಿಂದ ತುಂಬಾ ಈಸಿ ಆ್ಯಂಡ್ ತುಂಬಾ ಎಫೆಕ್ಟಿವ್ ಆಗಿರುವಂಥ ಹೇರ್ ಪ್ಯಾಕ್. ಸೊ that ಈಗಾಗಲೇ ನೀವು ಥಂಬ್ನೇಲಲ್ಲಿ ನೋಡಿರ್ತೀರಿ, ಮೆಂತ್ಯ ಸೊಪ್ಪು. ಎಸ್, ಮೆಂತ್ಯ ಸೊಪ್ಪು ಕೂಡ ಅಲ್ಲ, ನಿಮಗೆ ನಿಜವಾಗಿ ಆಶ್ಚರ್ಯ ಆಗುತ್ತೆ, ಕಸದಿಂದ ರಸ ಅಂತಲೇ ಹೇಳ್ಬೋದು. ಅಷ್ಟು ಒಳ್ಳೆಯ hair pack which can rejuvenate and which can give you a very healthy, shiny and long hair growth ಅಂತಲೇ ಹೇಳ್ತೀನಿ. ಸೊ ಬನ್ನಿ ಹಾಗಾದರೆ ಅದು ಯಾವುದು ಅಂತ ನೋಡ್ಕೊಂಬರೋಣ. ಎಸ್ ಫ್ರೆಂಡ್ಸ್, ನಾನು ಹೇಳಿರೋ ಹಾಗೆ ಮೆಂತ್ಯ ಸೊಪ್ಪು ನಾನು ತೆಗೆದುಕೊಂಡು ಬಂದಿದ್ದೆ. ಸೊ ಮೆಂತ್ಯ ಸೊಪ್ಪು ನಾನು ಮಮ್ಮಿಗೆಲ್ಲ ಅದನ್ನ ಸೋಸ್ಕೊಟ್ಟೆ. That means leaves ಮಾತ್ರ ಮಮ್ಮಿಗೆಲ್ಲ ಕೊಟ್ಟು ನನಗೆ ಈ ರೀತಿ ಸ್ಟಿಕ್ಸ್ ಸಿಕ್ಕಿದೆ. ಈ ಸ್ಟಿಕ್ಸ್ನ ನಾನು ಬಿಸಾಕೋದು ಯಾವ ರೀತಿ ಇದು ಒಳ್ಳೆಯದು ಅಂತ ಯೋಚನೆ ಮಾಡಿ, ಈ ಕಸದಿಂದ ರಸನ ಮಾಡ್ಕೋಬೋದಲ್ಲ ಅಂತ ನಾನು ಯೋಚನೆ ಮಾಡಿ ಇದನ್ನು ಒಂದು ಹೇರ್ ಪ್ಯಾಕ್ನ ನಿಮ್ಮ ಜೊತೆ ಮಾಡಿ ಶೇರ್ ಕೊಡ್ತಾ ಇದ್ದೀನಿ. That means share ಮಾಡ್ತಾ ಇದ್ದೀನಿ. ಈಗಾಗಲೇ ನಿಮಗೆಲ್ಲ ನನ್ನ ಡೀಟೇಲ್ಸ್ನ ನಾನು ಹೇಳಿದ್ದೀನಿ. ಈಗ ಇದನ್ನ ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಇದನ್ನ ವಾಶ್ ಕೂಡ ಮಾಡ್ಕೊಂಡಿದ್ದೀನಿ. ಇದಕ್ಕೀಗ ನಾನು ಸ್ವಲ್ಪ ಮೊಸರನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದು ಇದಕ್ಕೆ ನಾನು ಸಾಂಬಾರು ನೀರುಳ್ಳಿ ಅಂತ ಸಿಗುತ್ತೆ, ಚಿಕ್ಕ ಸೈಜ್ ನೀರುಳ್ಳಿ. ಇದನ್ನ ನಾನು ಕ್ಲೀನಾಗಿ ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ, ಸಿಪ್ಪೆಲ್ಲ ತೆಗೆದು. ಇದು ಎರಡು ನೀರುಳ್ಳಿ ಆದರೆ ಸಾಕು. ಇಲ್ಲ ನಮ್ಮ ಹತ್ರ ಸಾಂಬಾರು ನೀರುಳ್ಳಿ ಇಲ್ಲ ಅಂತಂದವರು ಮನೇಲಿ ಯಾವ ನೀರುಳ್ಳಿ ಇರುತ್ತೋ ಅದನ್ನ ನೀವು ಹಾಕ್ಕೋಬೋದು, ನೋ ಪ್ರಾಬ್ಲಮ್. ಸಾಂಬಾರು ನೀರುಳ್ಳಿ ಅಂದರೆ ಚಿಕ್ಕ ಚಿಕ್ಕ ಸೈಜ್ನ ನೀರುಳ್ಳಿ ಸಿಗುತ್ತಲ್ಲ, ಅದು ಸಾಂಬಾರು ನೀರುಳ್ಳಿ. ಇಷ್ಟನ್ನ ನಾನು ಹಾಕ್ಕೊಂಡಿದ್ದೀನಿ. ಈಗ ಇದನ್ನ ನಾನು ಫೈನ್ ಪೇಸ್ಟಾಗಿ ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಬಂದು ಇನ್ನೊಂದು ಇದನ್ನ ಇದಕ್ಕೆ ಇನ್ನೊಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಬೇಕು. ಅದನ್ನ ಆ್ಯಡ್ ಮಾಡಿಕೊಂಡು ರೆಡಿಯಾಗಿ ಹೋಗುತ್ತೆ ನನ್ನ ಒಂದು ಹೇರ್ ಮಾಸ್ಕ್. ನಿಮಗೆ ಬಂದು ತೋರಿಸ್ತೀನಿ. Keep on watching. ಈಗ ಈ ರೀತಿ ನುಣ್ಣಗೆ ಇದನ್ನ ಗ್ರೈಂಡ್ ಮಾಡ್ಕೋಬೇಕು ಮಿಕ್ಸರ್ ಜಾರಲ್ಲಿ. ಇದಕ್ಕೆ ಇನ್ನೊಂದೇ ಒಂದು ಇಂಗ್ರೀಡಿಯೆಂಟ್ ಆ್ಯಡ್ ಮಾಡಬೇಕು ಅಂತ ಹೇಳಿದ್ದೆ, ಅದು ಕೊಕೊನಟ್ ಆಯಿಲ್. ಎರಡು ಸ್ಪೂನಷ್ಟು ಕೊಕೊನಟ್ ಆಯಿಲ್ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಫ್ರೆಂಡ್ಸ್, ಬಿಲೀವ್ ಮೀ, ತುಂಬಾ ಒಳ್ಳೆಯ ಎಫೆಕ್ಟಿವ್ ಆಗಿರುವಂತಹ ಹೇರ್ ಮಾಸ್ಕ್. ಇದನ್ನ ಈಗ ನನ್ನ ಕೈಯಲ್ಲೇ ಮಿಕ್ಸಪ್ ಮಾಡ್ಕೊಳ್ತಾ ಇದ್ದೀನಿ, ಸೊ that ಚೆನ್ನಾಗಿ ಬ್ಲೆಂಡ್ ಆಗಬೇಕು ಕೊಕೊನಟ್ ಆಯಿಲ್ ಈ ಒಂದು ಮಿಶ್ರಣದೊಂದಿಗೆ. ನಾನು ಹೇಳಿರೋ ರೀತಿ ಮನೆಯಲ್ಲಿ ಸಿಗುವಂತಹ ವಸ್ತುಗಳು, ಅಡುಗೆ ಮನೆಯಲ್ಲಿ ಸಿಗುವಂತಹ ವಸ್ತುಗಳು, ಕಸದಿಂದ ರಸ ಬಿಸಾಡುವಂತಹ ಮೆಂತ್ಯ ಸೊಪ್ಪಿನ ಕಡ್ಡಿಯಿಂದ ಯಾವ ರೀತಿ ಎಫೆಕ್ಟಿವ್ ಆಗಿರುವಂಥ ಹೇರ್ ಮಾಸ್ಕ್ ಮಾಡ್ಕೊಂಡ್ಬಿಟ್ಟಿದ್ದೀನಿ ಅಂತ ನಿಮ್ಮ ಕಣ್ಮುಂದೆನೇ ನಾನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈಗ ಇದನ್ನ ರೆಡಿ ಇದೆ. ಒಂದು ನಿಮಿಷ ಬಿಟ್ಟು ಏನು ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ.
ನೋಡ್ಕೊಂಬಂದ್ರಲ್ಲ, ಎಷ್ಟು ಈಸಿಯಾಗಿ ಬಿಸಾಕುವಂತಹ ಮೆಂತೆ ಕಡ್ಡಿನ, ಸಾರಿ ಮೆಂತೆ ಸೊಪ್ಪಿನ ಕಡ್ಡಿಯಿಂದ ವಾಶ್ ಮಾಡಿಕೊಂಡು ನಾನು ಮಾಡಿಕೊಂಡೆ. ನಿಮ್ಗೆ ಆವಾಗಲೇ ಹೇಳಿದ್ದೀನಿ ನಾನು. ಸೊ ಇದನ್ನ ಅಪ್ಲೈ ಮಾಡ್ಕೊಳ್ಳೋದು ಹೇಗೆ ಅಂತ ಕೂಡ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಜೊತೆಲಿ ಬೆನಿಫಿಟ್ಸ್ ಕೂಡ ಹೇಳ್ತಾ ಹೋಗ್ತೀನಿ. ಬನ್ನಿ ಹಾಗಾದ್ರೆ ಅಪ್ಲೈ ಮಾಡ್ಕೊಳ್ಳೋಣ.
So welcome back. ಮೊದಲಿಗೆ ಕೂದಲನ್ನ ಚೆನ್ನಾಗಿ ಈ ರೀತಿ ಬಾಚ್ಕೋಬೇಕು, ಸೊ that ಕೂದಲಲ್ಲಿ ಸಿಕ್ಕು ಕಲ್ಮಶ ಏನೂ ಇರಬಾರ್ದು. ಒಂದು ವೇಳೆ ಏನಾದರೂ ಡಸ್ಟ್ ಏನಾದರೂ ಇದ್ದರೂ ಕೂಡ, ಸಿಕ್ಕಿದ್ರೂ ಕೂಡ ಈ ರೀತಿ ಬಾಚ್ಕೊಂಡು ಹಚ್ಕೋಬೇಕು. ಏನಕ್ಕೋಸ್ಕರ ಅಂದರೆ ನಾವು ಹಚ್ಕೊಳ್ಳೋಂಥ ಹೇರ್ ಮಾಸ್ಕ್ ಕೂದಲಿಗೆ ಕರೆಕ್ಟಾಗಿ ಎಲ್ಲ ಕಡೆಯೂ ಅದು ಚೆನ್ನಾಗಿ ಪೆನಿಟ್ರೇಟ್ ಆಗುತ್ತೆ, ಎಲ್ಲ ಕಡೆ ಅಪ್ಲೈ ಆಗುತ್ತೆ ಅನ್ನೋ ಒಂದು ಕಾರಣಕ್ಕಾಗಿ ನನ್ನ ಬಳಿ ಈ ಒಂದು ಹೇರ್ ಮಾಸ್ಕ್ ರೆಡಿ ಇದೆ. ಸೊ ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಮೆಂತ್ಯ ಸೊಪ್ಪಿನ ಕಡ್ಡಿ, ಮೊಸರು ನಾವೇನು ಮಿಶ್ರಣ ಮಾಡಿಕೊಂಡು ಹಾಕ್ಕೊಂಡ್ವಿ, ಇದು ಕೂದಲಿಗೆ ಒಳ್ಳೆ ರಿಜ್ಯುನೇಟ್ ಆಗಿರುವಂತಹ ಪವರ್ ಕೊಡುತ್ತೆ. ಕೂದಲು ಉದುರೋ ಸಮಸ್ಯೆ ಇದ್ದರೂ ಕೂಡ, ಕೂದಲಲ್ಲಿ ಏನಾದರೂ ಕಲ್ಮಶ ಇದ್ದರೂ ಕೂಡ ಇದರಲ್ಲಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟಿ ಎಲ್ಲದನ್ನ ದೂರ ಮಾಡುತ್ತೆ. ಸೊ that ನಿಮ್ಮ ಕೂದಲಿಗೆ ಒಳ್ಳೆ ಹೊಳಪು ಕೊಟ್ಟು ಕೂದಲು ಉದ್ದ ಮಾಡೋದ್ರ ಜೊತೆಯಲ್ಲಿ ಕೂದಲು ಬೆಳವಣಿಗೆ ಕೊಡೋಕ್ಕೆ ಇದು ಸಹಕಾರಿಯಾಗಿದೆ. ಫ್ರೆಂಡ್ಸ್, ನಾನು ಇದನ್ನ ತುಂಬಾ ಬಿಲೀವ್ ಮಾಡ್ತಾಯಿದ್ದೀನಿ, ಯಾಕಂದರೆ ಇದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ. ನಿಮ್ಮ ಕೂದಲಲ್ಲಿ ಒಂದು ವೇಳೆ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೂ ಕೂಡ ಈ ಒಂದು ಮೆಂತೆ ಕಡ್ಡಿ ಅದನ್ನ ದೂರ ಮಾಡುತ್ತೆ. ಹಾಗೂ ಇದರಲ್ಲಿ ಹಾಕ್ಕೊಂಡಿರುವಂತಹ ಮೊಸರು lactic acid A H A ಅಂಶ ಇರೋದ್ರಿಂದ ಇದು ಕೂದಲಿನ ಕಲ್ಮಶ ಎಲ್ಲ ದೂರ ಮಾಡಿ ಏನೇ ಪ್ರಾಬ್ಲಮ್ ಇದ್ರೂ ಬುರುಡೆಯಲ್ಲಿ ಹಾಗೂ ಕೂದಲ ಎಳೆ ಎಳೆಗಳಲ್ಲೂ ಇದು ಪಸರಿಸಿ ಆ ಎಲ್ಲ ಪ್ರಾಬ್ಲಮ್ನ ದೂರ ಮಾಡುತ್ತೆ. ಫ್ರೆಂಡ್ಸ್, ತುಂಬಾ ಈಸಿಯಾಗಿ ಅವೈಲಬಿಲಿಟಿ ಇರುವಂಥ ವಸ್ತುಗಳಿಂದ ನಾನು ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾವುದೇ ರೀತಿ ಹಿಂಜರಿಕೆ ಇಲ್ಲದೆ ನೀವು ಧಾರಾಳವಾಗಿ ಇದನ್ನ ಅಪ್ಲೈ ಮಾಡ್ಕೋಬಹುದು. ನನ್ನ ಫ್ರೆಂಡ್ ಕಾಲ್ ಬಂದಿತ್ತು, ಅದಕ್ಕೆ ಇದುವರೆಗೂ ನಾನು ಬ್ಯಾಕ್ಗ್ರೌಂಡಲ್ಲಿ ಮಾತಾಡಿದೆ, ಕಟ್ಟಾಯಿತು. ಸೊ ನೀವು ನೋಡಿದ್ರಿ, ನಾನು ನೀರುಳ್ಳಿ, that means shalom ನೀರುಳ್ಳಿ ಅಂತಂತಾರೆ, ಶಾಲೋಮ್ ಆನಿಯನ್, ಸಾಂಬಾರ್ ನೀರುಳ್ಳಿ ಅಂತ ನಮ್ಮ ಕಡೆ ಅಂತಾರಲ್ವ ಅದನ್ನ, ಆ್ಯಂಡ್ ಮೆಂತ್ಯ ಸೊಪ್ಪಿನ ಕಡ್ಡಿ, ಬಿಸಾಕುವಂತಹ ಕಡ್ಡಿ, ಮೊಸರು, ಇದೆಲ್ಲ ಅಡುಗೆ ಮನೇಲಿ ಸಿಕ್ಕೋಗುತ್ತೆ. ಒಂದೆರಡು ಸ್ಪೂನ್ ಕೊಕೊನಟ್ ಆಯಿಲ್ ಹಾಕ್ಕೊಂಡು ನಾನು ಯಾವ ರೀತಿ ಹೇರ್ ಪ್ಯಾಕ್ ಮಾಡಿಕೊಂಡೆ ಅಂತ ಹೇರ್ ಮಾಸ್ಕ್ ಇದನ್ನ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ, which is very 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 good for the hair growth, ರೇ ಹೇರ್ ರೀಗ್ರೋತ್. ಇದು ಮೂರು ಇಂಗ್ರೀಡಿಯೆಂಟ್ಸ್ ಪ್ಲಸ್ ಆಯಿಲ್ ಕೂದಲಿಗೆ ಬೆಳವಣಿಗೆಗೆ ತುಂಬಾ ಸಹಾಯಕಾರಿ. ಆಬ್ವಿಯಸ್ಲಿ ನಿಮ್ಗೆ ಗೊತ್ತಾಗುತ್ತಲ್ವ, ಎಷ್ಟು ನನ್ನ ವೀಡಿಯೋಗಳನ್ನೆಲ್ಲ ನೀವು ನೋಡಿದ್ದೀರಾ, ಎಷ್ಟು ಒಳ್ಳೆಯದು, ಎಷ್ಟು ಸಹಾಯಕಾರಿ ಅಂತ ನಮ್ಗೆ ಗೊತ್ತು. ಕೂದಲ ಫಸ್ಟು ನೀವು ಬಾಚ್ಕೊಂಡು ಎಳೆ ಎಳೆಗೆ ಹಚ್ಕೋಬೇಕು. ಬುಡಕ್ಕೆ ಜಾಸ್ತಿ ನೀವು ಕಾನ್ಸಂಟ್ರೇಟ್ ಮಾಡಬೇಕು, ಯಾಕಂದರೆ ಬುಡದಿಂದನೇ ಪ್ರಾಬ್ಲಮ್ ಸ್ಟಾರ್ಟ್ ಆಗೋದು, ಕೂದಲ ಒಂದು ಬುರುಡೆಯಿಂದ. ತುಂಬ ಒಳ್ಳೆ ಕೆಲಸ ಮಾಡುತ್ತೆ. ಇದು ಹಚ್ಕೊಂಡು ನೀವು ಒಂದು ಒನ್ ಅವರ್ ಆದಮೇಲೆ ನೀವು ತಲೆ ಸ್ನಾನ ಮಾಡ್ಕೊಂಡ್ಬರ್ಬೇಕು. ಒಂದು ಮೈಲ್ಡ್ ಶಾಂಪೂ ಯೂಸ್ ಮಾಡಿ. ಸಾಧ್ಯವಾದರೆ ಇವತ್ತೇ ನಾನು ಇದನ್ನ ಸಾಧ್ಯವಾದರೆ ಇವತ್ತೇ ಇದನ್ನ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ನೋಡೋಣ, ಅಥವಾ ನಾಳೆ ಗ್ಯಾರಂಟಿ.
ಆಲ್ಮೋಸ್ಟ್ ಎಲ್ಲ ಬುರುಡೆ ಎಲ್ಲ ಕವರಪ್ ಆದಮೇಲೆ ಆ ಕೂದಲು ಲೆಂತ್ಗೆ ನೀವು ಅಪ್ಲೈ ಮಾಡ್ಕೋಬೋದು. ಆಯಿಲಿ ಆಗಿರೋ ಹೇರ್ಗೂ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಅಥವಾ ಇದರಲ್ಲಿ ನಾವು ಕೊಕೊನಟ್ ಆಯಿಲ್ ಸೇರಿಸ್ಕೊಂಡಿದ್ವಲ್ಲ, ಸೊ ಇದು ನಾನು ಯಾವ ರೀತಿ ನಾನು ಆಯಿಲ್ ಮಾಡ್ಕೊಂಡಿಲ್ಲ ನೀವು ನೋಡಿದ್ರಿ, ಅಂಥ ಆಯಿಲ್ ಹೇರ್ಗೂ ಕೂಡ ನೀವು ಅಪ್ಲೈ ಮಾಡ್ಕೋಬೋದು. ಓಕೆನಾ? ನೋಡಿ ಯಾವ ರೀತಿ ಮನೆಯಲ್ಲೇ ಸಿಗುವಂತಹ, ಅಂದರೆ ಅಡುಗೆ ಮೇಲೆ ಸಿಗುವಂಥ ವಸ್ತುಗಳಿಂದ ನಾನು ಮಾಡ್ಕೊಂಬಿಟ್ಟೆ ಅಂತ. ಇದಕ್ಕೆ ನೀವು ಅಟ್ಲೀಸ್ಟ್ ತಿಂಗಳಿಗೆ ಎರಡು ಸಾರಿ ಈ ಒಂದು ಪ್ಯಾಕ್ನ ನೀವು ಮಾಡ್ಕೊಂಡು ಹಚ್ಕೊಂಬಿಡಿ. ಅಥವಾ ನಿಮ್ಮ ಮನೇಲಿ ಮೆಂತ್ಯ ಸೊಪ್ಪು ಯಾವಾಗಾದ್ರೂ ತಂದಾಗ ತಕ್ಷಣಕ್ಕೆ ನೀವು ಮಾಡ್ಕೊಂಬಿಡ್ಬೋದು. ಏನು ಎಕ್ಸ್ಟ್ರಾ ಇಂಗ್ರೀಡಿಯೆಂಟ್ಸ್ ಏನು ನಾನು ಯೂಸ್ ಮಾಡೇ ಇಲ್ಲ. ತಕ್ಷಣಕ್ಕೆ ಮೆಂತ್ಯ ಸೊಪ್ಪಿನ ಕಡ್ಡಿ, ಬಿಸಾಕುವಂಥ ಮೆಂತ್ಯ ಸೊಪ್ಪಿನ ಕಡ್ಡಿ, ಮೊಸರು, ಕೊಕೊನಟ್ ಆಯಿಲ್, ನೀರುಳ್ಳಿ ಮನೆಯಲ್ಲೇ ಇರುತ್ತೆ. ಸಾಂಬಾರು ನೀರುಳ್ಳಿ ಸಿಕ್ಕರೆ ಸಾಂಬಾರು ನೀರುಳ್ಳಿ, ಇಲ್ಲ ಅಂದರೆ ಬೇಡ, ಮಾಮೂಲಿ ಯಾವ ನೀರುಳ್ಳಿ ಇದೆಯೋ ಅದೇ ನೀರುಳ್ಳಿ. ಎಸ್, ನಾನು ಹಚ್ಕೊಂಡಾಯಿತು. ಟ್ರೈ ಮಾಡ್ಕೊಳ್ತಾ ಇದ್ದೀನಿ ಕೂದಲು. ಹ್ಞೂ ಆಯ್ತು ನೋಡಿ, ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟಲ್ವ. ಒನ್ ಅವರ್ ಬಿಟ್ಟು ನೀವು ತಲೆ ಸ್ನಾನ ಮಾಡ್ಕೊಳ್ಳಿ. ಇದು ಬೆನಿಫಿಟ್ಸ್ ಏನೇನು ಅಂತ ನಾನು ಹೇಳ್ತಾ ಹೋಗಿದ್ದೀನಿ, ಇನ್ನೂ ಸ್ವಲ್ಪ ಹೇಳ್ತಾ ಹೋಗ್ತೀನಿ. So keep on watching. This is Lekha Priya's Multi purpose channel. Don't forget to subscribe my channel.
ನೋಡಿ, ಅಪ್ಲೈ ಮಾಡ್ಕೊಂಡಿದ್ದು ಆಯಿತು, ಹೇರ್ ವಾಶ್ ಮಾಡ್ಕೊಂಡಿದ್ದು ಆಯಿತು, ನಂಗೆ ರಿಸಲ್ಟ್ ಬಂದಿದ್ದೂ ಆಯಿತು. ನೋಡಿ ಎಷ್ಟು ಚೆನ್ನಾಗಿ ರಿಸಲ್ಟ್ ಸಿಕ್ಕಿದೆ. ಲಿಟ್ರಲಿ ನನಗೊಂದು ಕೂಡ ಹೇರ್ ಫಾಲ್ ಆಗ್ತಾಯಿಲ್ಲ. ಆ್ಯಂಡ್ ಬಿಳಿ ಕೂದಲಂತೂ ಹುಡುಕಿದ್ರೂ ಒಂದು ಬಿಳಿ ಕೂದಲು ಸಿಗಲ್ಲ ನನ್ನ ತಲೆಯಲ್ಲಿ. ಅಷ್ಟು ಒಳ್ಳೆಯ ರಿಸಲ್ಟ್ ಸಿಗ್ತಾ ಹೋಗ್ತಿದೆ ನನ್ನ ಒಂದು ಹೇರ್ ಕೇರ್ ವೀಡಿಯೋಸ್ಗಳಲ್ಲಿ, ಹೇರ್ ಕೇರ್ ರೆಮಿಡೀಸ್ಗಳಲ್ಲಿ. ನಿಮಗೆ ಹೊಸಬ್ರು ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ಚಾನಲ್ಗೆ ಹೋಗಿ ನನ್ನ ವೀಡಿಯೋಸ್ಗಳನ್ನೆಲ್ಲ ನೋಡಿ. ನಾನು ನನ್ನ ಚಾನಲಲ್ಲಿ hair packs, hair care, skin care ಅದ್ರ ಬಗ್ಗೆ ಎಲ್ಲ ನಾನು ವೀಡಿಯೋಸ್ ಹಾಕ್ತಾ ಇರ್ತೀನಿ. ಪ್ಲೀಸ್ ಅದನ್ನು ಫಾಲೋ ಮಾಡಿ. ಇದರಿಂದ ನಿಮಗೆ ತುಂಬಾ ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳ್ತಾ ಇದ್ದೀನಿ, ವಿತೌಟ್ ಎನಿ ಸೈಡ್ ಎಫೆಕ್ಟ್ಸ್ ಅಂತ ಹೇಳ್ತಾ ಇದ್ದೀನಿ. ಸೊ ನೀವು ಇದನ್ನ ಧಾರಾಳವಾಗಿ ಮಾಡ್ಕೋಬಹುದು. ಈ ರೀತಿ ಹೇಳ್ತಾ ಇವತ್ತಿನ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. You all take care, love you all, bye bye.